ಸಣ್ಣ ನೆಲ್ಲಿಕಾಯಿ ಉಪಯೋಗಿಸ್ಕೊಂಡು ಜಾಮ್ ಮಾಡೋದು ಹೇಗೆ ಅಂತ ನೋಡೋಣ. ಕಿರು ನೆಲ್ಲಿಕಾಯಿದು ಒಂದು 2 ಕಪ್ಪಷ್ಟು ತೊಗೊಂಡಿದ್ದೀನಿ. ತೊಳೆದು ಸ್ವಲ್ಪ ಬಟ್ಟೆ ಮೇಲೆ ಒರೆಸಿ ಇಟ್ಕೊಂಡು ನಂತರ ಒಂದು ಪಾತ್ರೆಗೆ ಅರ್ಧ ಲೀಟ್ರಷ್ಟು ನೀರು, ಸ್ವಲ್ಪ ಕಲ್ಲುಪ್ಪು ಹಾಕಿ ಒಂದು ತೂತು ಬೇಸನ್ಗೆ ಹಾಕ್ಬಿಟ್ಟು ಹಬೆನಲ್ಲಿ 10 ನಿಮಿಷ ಬೇಯಿಸ್ಕೋಬೇಕು. ನೀರು ಕುದಿಯುವಾಗ ಇಟ್ಕೊಳ್ಳಿ. ಮಸಾಲೆಗೆ ಚಕ್ಕೆ, ಜಾಕಾಯಿ ಪುಡಿ, ಸೋಂಪು, ಏಲಕ್ಕಿ ತೊಗೊಂಡಿದ್ದೀನಿ, ಬ್ಲ್ಯಾಕ್ ಸಾಲ್ಟ್ ತೊಗೊಂಡಿದ್ದೀನಿ. ಇಷ್ಟನ್ನು ಕುಟ್ಟಿ ಪುಡಿ ಮಾಡ್ಕೋಬೇಕಾಗುತ್ತೆ. ನುಣ್ಣಗೆ ಪುಡಿ ಆದ ನಂತರ ಇದಕ್ಕೆ ಒಣ ಶುಂಠಿ ಪುಡಿ ಹಾಕ್ಕೊಳ್ಳಿ. ಒಣ ಶುಂಠಿ ಪುಡಿ ಇಲ್ಲಾಂದರೆ ಶುಂಠಿನ ತುರಿದು ಹಾಕ್ಕೊಳ್ಬಹುದು. ಅರ್ಧ ನಿಂಬೆಹಣ್ಣು ಬೇಕಾಗುತ್ತೆ. 2 ಕಪ್ಪು ನೆಲ್ಲಿಕಾಯಿಗೆ 2 ಕಪ್ಪಷ್ಟು ಬೆಲ್ಲ ಹಾಕ್ಕೊಂಡಿದ್ದೀನಿ. ಬೆಲ್ಲಕ್ಕೆ ನೀರು ಹಾಕೋದು ಬೇಡ, ಪಾಕನೂ ಬರ್ಸೋದು ಬೇಡ. ಬೆಲ್ಲಕ್ಕೆ ಬಿಸಿ ಇದ್ದಾಗಲೇ ನೆಲ್ಲಿಕಾಯಿನ ಮಿಕ್ಸ್ ಮಾಡಿಬಿಟ್ಟು ಜಸ್ಟ್ ಮಿಕ್ಸ್ ಮಾಡ್ತಾ ಇಟ್ಕೊಳ್ಳಿ. ಇದು ಪೂರ್ತಿ ಕುದಿಯೋದಕ್ಕೆ 30 ನಿಮಿಷ ಬೇಕಾಗುತ್ತೆ ನಮಗೆ. ಈಗೆಲ್ಲ ಬೆಲ್ಲ ಕರಗಿದೆ. ಬೆಲ್ಲ ಕರಗಿದಂತ ಕೆಳಗಡೆ ಇಳಿಸೋದು ಬೇಡ. 30 ನಿಮಿಷ ಬಿಟ್ಟರೆ ಇದು ಚಾಕ್ಲೇಟ್ ಕಲರ್ ಬರುತ್ತೆ. ನಂತರ ನಾವು ಕುಟ್ಟಿರೋಂಥ ಪುಡಿ ಹಾಕ್ಕೊಂಡು ಸ್ಟವ್ ಆಫ್ ಮಾಡಿಬಿಟ್ಟು ನಿಂಬೆಹಣ್ಣು ರಸ ಹಾಕ್ಕೊಳ್ಳಿ. ತಣ್ಣಗಾದ ಮೇಲೆ ಒಂದು ಗ್ಲಾಸ್ ಜಾರ್ನಲ್ಲಿ ಇದನ್ನು ಸ್ಟೋರ್ ಮಾಡ್ಕೊಳ್ಬೋದು. ಚಪಾತಿ ಜೊತೆಗೆ, ಬ್ರೆಡ್ ಜೊತೆಗೆ ಒಳ್ಳೆ ಕಾಂಬಿನೇಷನು. ದಪ್ಪ ನೆಲ್ಲಿಕಾಯಿನಲ್ಲಿ ಕೂಡ ಮಾಡಬಹುದು.